ನಮಸ್ಕಾರ, ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಇವತ್ತಿನ ಕಾರ್ಯಕ್ರಮದಲ್ಲಿ ಇಂದಿನ ದಿನಾಂಕ ಇವತ್ತು ದ್ವಾದಶ ರಾಶಿಗಳ ಫಲಾನುಫಲ ಹೇಗಿದೆ, ಯಾವ ರಾಶಿಗಳಿಗೆ ಏನೆಲ್ಲ ಶುಭ ಆಗ್ತಿದೆ, ಯಾವ ರಾಶಿಗಳಿಗೆ ಏನೆಲ್ಲ ತೊಂದರೆ ಆಗುತ್ತೆ, ಸ್ವಲ್ಪ ಅವರು ಏನೆಲ್ಲ ಹುಷಾರಾಗಿರ್ಬೇಕು, ಮುಂಜಾಗ್ರತೆ ಕ್ರಮ ತಗೊಳ್ಬೇಕು, ಇದೆಲ್ಲದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾರೆ. ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಹೇಳ್ದೆ ಇವತ್ತು 21ನೇ ತಾರೀಕು, ಇವತ್ತು ದ್ವಾದಶ ರಾಶಿಗಳ ಫಲಾನುಫಲ ಹೇಗಿದೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮೇಷರಾಶಿ, ಹಾಗೆ ಈ ದಿನದ ವಿಶೇಷತೆ ಕೂಡ ಹೇಗಿದೆ ಅಂತ ತಿಳಿಸ್ಕೊಡೋದಾದ್ರೆ.
ಇವತ್ತು 21 1 2 ಎಲ್ಲ ಟೋಟಲ್ ಮಾಡುತ್ತೆ, ಅಂದರೆ 3 and 5 combination ಬರುತ್ತೆ. ಸೊ ಇವತ್ತಿನ ದಿನ <clears throat> okay, 3ನೇ ತಾರೀಕು ಯಾರೆಲ್ಲ ಹುಟ್ಟಿರ್ತೀರ ಅವ್ರಿಗೆ ತುಂಬ, ಯಾಕಂದರೆ ಮುಂದಿನ ವರ್ಷದ 2026ರ ಒಂದು ರಾಜಯೋಗದ ನಂಬರು ಅಂತಂದರೆ ಅದು 3 ಆಗಿರುತ್ತೆ.
Good number, okay,
ಹಾಂ, ಗುಡ್ ನಂಬರ್ ಅಂತ. ಸೊ ಆ ಗುಡ್ ನಂಬರ್ ವೈಬ್ರೇಷನು ಈ ವರ್ಷ ಕೂಡ ಇರುತ್ತೆ. ಯಾರೆಲ್ಲ 3ನೇ ತಾರೀಕಲ್ಲಿ ಹುಟ್ಟಿರ್ತೀರ ಅವರೆಲ್ಲರಿಗೂ ಕೂಡ ತುಂಬ ಏನೇ ಕೆಲಸ ಮಾಡಿದ್ರೂ ಅದೃಷ್ಟದ ಒಂದು ವರ್ಷ ಆಗಿರುತ್ತೆ 2026. ಅದೇ ರೀತಿ 3 30ನೇ ತಾರೀಕು, 12ನೇ ತಾರೀಕು, ಮತ್ತು 12 ಅಂದಾಗ 1 ಮತ್ತು 2 ಬರುತ್ತೆ. 1ಕ್ಕೆ ಸಕ್ಸಸ್ ರೇಟು ಕಮ್ಮಿ ಇರುತ್ತೆ, ಬಟ್ 2 ತುಂಬ ಚೆನ್ನಾಗಿದೆ. ಯಾಕಂದರೆ ಈ ವರ್ಷದ ಒಂದು ನೆಗೆಟಿವ್ ಡೇಟು 2 ಆಗಿರುತ್ತೆ. ಈ ವರ್ಷ ಅಂತ ಏನು 2 ಚೆನ್ನಾಗಿರಲಿಲ್ಲ, ಬಟ್ ಮುಂದಿನ ವರ್ಷ 2 ತುಂಬ ಸಕ್ಸಸ್ಸನ್ನು ಕೊಡುತ್ತೆ. ಹಾಗೆ 3 ಅನ್ನೋದು ತುಂಬ ಪಾಸಿಟಿವ್. ಅದರಲ್ಲೂ ನೋಡಿ, ಯಾರೆಲ್ಲ 3ನೇ ತಾರೀಕಲ್ಲಿ ಹುಟ್ಟಿರ್ತೀರಾ, 30ನೇ ತಾರೀಕಲ್ಲಿ ಹುಟ್ಟಿರ್ತೀರಾ, ಇವರೆಲ್ಲರೂ ಕೂಡ ಒಂದು ಯೆಲ್ಲೋ ಕಲರು, ಅಂದರೆ ಯೆಲ್ಲೋ ಬಣ್ಣವನ್ನು ಮತ್ತು ಗುರುಗ್ರಹವನ್ನು ತುಂಬ ಆರಾಧಿಸ್ಬೇಕಾಗತ್ತೆ. ನಿಮ್ಮ ಮನೆಯಲ್ಲಾಗಿರ್ಬೋದು, ನೀವಾಗಿರ್ಬೋದು, ಯೆಲ್ಲೋ ಕಾಸ್ಟ್ಯೂಮ್ನ ಅತಿ ಹೆಚ್ಚು ಯೂಸ್ ಮಾಡಿದಾಗ ತುಂಬ ಪಾಸಿಟಿವ್ ಆಗಿರ್ತೀರ. ಅದೇ ರೀತಿ ಯಾವುದೇ ಕೆಲಸ ಕಾರ್ಯಕ್ಕೆ ಹೋಗಬೇಕಾದ್ರೆ ಜಸ್ಟ್ ಒಂದು ಎಲ್ಲೋ ಅವ್ರ ಕಾಸ್ಟ್ಯೂಮಲ್ಲೇ ಏನಾದರೂ ಒಂದು ವಸ್ತು ಎಲ್ಲೋ ಅನ್ನೋದು ಯೂಸ್ ಮಾಡಿದಾಗ ಅಲ್ಲಿ ನಿಮಗೆ ತುಂಬ ಪಾಸಿಟಿವ್ ಸಿಕ್ಕುತ್ತೆ. ಅಂದರೆ ನೀವೇನೇ ಕೆಲಸಕ್ಕೆ ಹೋದರೂ ಅದು ನಿಮಗೆ ಲಕ್ಕನ್ನು ತಂದು ಕೊಡುತ್ತೆ. ಆ ಕೆಲಸ ನಿಮಗೆ ಹೆವಿ ಲಕ್ಕು ಮತ್ತು ಸಕ್ಸಸ್ಸನ್ನು ತಂದುಕೊಡುತ್ತೆ. ಹಾಗಾಗಿ ಬೇರೆ ನಂಬರವರು ಕೂಡ, ಅಂದರೆ ಇವಾಗ ನೋಡಿ 5 5 1 ಇವತ್ತು ಬಂದು 3 and 5 combination, 5ನೇ ನಂಬರವರು 5 ಅಂತ ಬಂದಾಗ 5ಕ್ಕೆ 3 ಆಪೋಸಿಟ್ಟು. ನಾರ್ಮಲಾಗಿ 3 ಅನ್ನೋ ನಂಬರ್ 5ಕ್ಕೆ ಆಗೋದಿಲ್ಲ. ಆದರೆ ಈ 2026ಕ್ಕೆ ಆಗದೇ ಇದ್ದರೂ ನಾವು ಆ 3ಅನ್ನೇ ನಾವು ಫಾಲೋ ಮಾಡಬೇಕಾಗತ್ತೆ. ಆ 3 ಅನ್ನೋ ನಂಬರ್ನ ಫಾಲೋ ಮಾಡಿದಾಗ ಎಲ್ಲ ಒಂದು ಕಡೆ ನಮಗೆ ಸಕ್ಸಸ್ಸು ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದರೆ ಅದು ತುಂಬ ಪಾಸಿಟಿವ್ ನಂಬರ್ ಆಗಿರುತ್ತೆ. ನೆಕ್ಸ್ಟ್ ಇಯರ್ಗೆ ಏನೇ ಕೆಲಸ ಮಾಡಿದ್ರು ಸಕ್ಸಸ್ನ ಕೊಡೋ ನಂಬರ್ ಆಗಿರುತ್ತೆ. ಅದಕ್ಕೆ ಇವಾಗ ನಾವೇನು ಮಾಡ್ತೀವಿ, ಏನಾದರೂ ಕೆಲಸ ಮಾಡಬೇಕಾದ್ರೆ ನೋಡಿ, ಇವಾಗ ಒಳ್ಳೆಯವ್ರ ಜೊತೆ ನಾವು ಹೇಗೆ ಫ್ರೆಂಡ್ಶಿಪ್ ಮಾಡಿದಾಗ ನಮ್ಮ ಕೆಲಸ ಸಕ್ಸಸ್ ಆಗೋದು, ಒಂದು ಬಿಸ್ನೆಸ್ ಮ್ಯಾನ್ ಜೊತೆ ಆಗಿರ್ಬೋದು ಅಥವಾ ಒಂದು ಏನೋ ಒಂದು ಕೆಲಸ, ಆ ಕೆಲಸ ತುಂಬ ಪಾಸಿಟಿವು, ತುಂಬ ಲಕ್ಕಿರೋರ ಜೊತೆ ನಾವಿದ್ದಾಗ ಆ ಅದೃಷ್ಟ, ಆ ಲಕ್ಕು ಕೂಡ ನಮಗೆ ಎಲ್ಲೋ ಒಂದು 50% ನಮಗೆ ಪಾಸ್ ಆಗುತ್ತೆ. ಅದೇ ರೀತಿ ಈ 3 ಅನ್ನೋ ನಂಬರು ನೋಡಿ, ಇವಾಗ 3 ಅನ್ನೋ ನಂಬರ್ ಏನಾಗುತ್ತೆ, 1ಕ್ಕೆ ತುಂಬ ಫೇವರ್ ಆಗಿರುತ್ತೆ. ಅದೇ ರೀತಿ 2ಕ್ಕೆ ಓಕೆ, 3ಕ್ಕೆ 3 ಓಕೆ, 4ಕ್ಕೂ ಓಕೆ, ಮತ್ತು 5ಕ್ಕೆ ತುಂಬ ಡೇಂಜರಸ್ ಆಗಿರುತ್ತೆ, 6ಕ್ಕೂ ಕೂಡ ತುಂಬ ನೆಗೆಟಿವ್ ಇರುತ್ತೆ. ಆದರೆ ನೆಕ್ಸ್ಟ್ ವರ್ಷ ಈ 6 ಅನ್ನೋದು ತುಂಬ ನೆಗೆಟಿವ್ ನಂಬರು. ಈ 6 ಅನ್ನೋ ನಂಬರನ್ನ 3 ಅನ್ನೋ ನಂಬರು, 3 ಅನ್ನೋ ಡೇಟು, 3ನೇ ತಾರೀಕಲ್ಲಿ ಹುಟ್ಟಿರೋರು ಇವ್ರ ಜೊತೆ ಕಾಂಪ್ರೋ ಆದಾಗ ಎಲ್ಲ ಒಂದು ಕಡೆ ಒಂದು 50% ರಿಸಲ್ಟು ಇವ್ರಿಗೂ ಪಾಸ್ ಆಗುತ್ತೆ.
ಹ್ಮ್ ಹ್ಮ್ ಹೌದು, ನೆಗೆಟಿವ್ ಇಂದ ಪಾಸಿಟಿವ್ ಇದಾಗುತ್ತೆ. ಹೌದು.
ಆಗತ್ತೆ. ಅದು ಹೇಗಪ್ಪ ಅಂತಂದರೆ, ಇವಾಗ ನಾನು ಹೇಳಿದೆ ಆ ಅದೃಷ್ಟ, ಇವಾಗ ಏನೇ ಕೆಲಸ ಮಾಡಿದ್ರು ನಾವೇನು ಅದೃಷ್ಟ ಇರುತ್ತೆ, ಏನು ಲಕ್ ಇರುತ್ತೆ.
ಹ್ಮ್.
ಇವಾಗ ದಿನ ಚೆನ್ನಾಗಿದೆ, ಮುಹೂರ್ತ ಚೆನ್ನಾಗಿದೆ ಅಂದರೆ ಎಲ್ಲರೂ ಅದೇ ದಿನದ ಕಡೆ ಓಡ್ತೀವಲ್ವ, ನಾವು ಅದು ನಮ್ಗೆ ಆಗತ್ತಾ ನಮಗಿಲ್ವಾ ನಾವು ಅದನ್ನು ನೋಡೋದಿಲ್ಲ.
ಹಾ,
ಇವತ್ತು ಮಾಡಿದ್ರೆ ಒಳ್ಳೇದಾಗುತ್ತೆ, ಇವತ್ತು ದಿನ ಚೆನ್ನಾಗಿದೆ, ಏನೋ ಒಂದು ಇವತ್ತು ಸ್ಪೆಷಲ್ ಇರುತ್ತೆ ಅನ್ನೋ ಥರ ನಾವು ಅದನ್ನು ಕನ್ಸಿಡರ್ ಮಾಡ್ತೀವಿ.
ಹೌದು.
ಅದೇ ರೀತಿ 3 ಅನ್ನೋದು ತುಂಬ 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 ರಾಜಯೋಗದ ನಂಬರ್ ಆಗಿರುತ್ತೆ. ತುಂಬ ಬಹಳ ಯಾರೆಲ್ಲ 3ನೇ ತಾರೀಕಲ್ಲಿ ಹುಟ್ಟಿದ್ದೀರೋ, 30ನೇ ತಾರೀಕಲ್ಲಿ ಹುಟ್ಟಿದ್ದೀರೋ, ನೀವು ಏನೇ ಕೆಲಸ ಮಾಡಿದ್ರು 2026 ನಿಮ್ಮದೇ ಆಗಿರುತ್ತೆ. ಮತ್ತು ಬಿಗ್ ಬಿಗ್ ಅಚೀವ್ಮೆಂಟ್ಸ್ ಏನಿರುತ್ತೆ ನಮ್ಮ ಪ್ರಪಂಚದಲ್ಲಿ, ನಮ್ಮ ದೇಶದಲ್ಲಿ, ಬಿಗ್ ಬಿಗ್ ಅಚೀವ್ಮೆಂಟ್ಸ್ ಎಲ್ಲ ಈ 3ನೇ ತಾರೀಕು, 3ನೇ ತಿಂಗಳು, 30ನೇ ತಾರೀಕೇ ಆಗತ್ತೆ. ಆ ಗಂಟೆ ಕೂಡ ಲೆಕ್ಕ ಆಗತ್ತೆ.
ಓಕೆ. ಹಾ.
ಸೊ ಹಾಗಾಗಿ ಈ 3 ಅನ್ನೋದು ತುಂಬ ಪಾಸಿಟಿವು. ನೆಕ್ಸ್ಟ್ ಇಯರು 3ನೇ ತಾರೀಕು ಅವ್ರಿಗೆ ತುಂಬ ರಾಜಯೋಗ, ಜಾಕ್ಪಟ್ ಅಂತ ಹೇಳ್ಬೋದು, ಡಬಲ್ ಧಮಾಕ. ಮತ್ತು ನೋಡಿ, ರಾಶಿ ಅಂತ ಬಂದಾಗ 12 ರಾಶಿ.
ಹಾ, ಮೇಷರಾಶಿ.
ಇವತ್ತು ಕೂಡ ವೃಶ್ಚಿಕ ರಾಶಿ ಇರುತ್ತೆ, ಅನುರಾಧ ನಕ್ಷತ್ರ ಇರುತ್ತೆ. ನಾನು ಹೇಳ್ದೆ 2 ದಿನ ಚಂದ್ರ ಅಲ್ಲೇ ಇರ್ತಾನೆ, ಹಾಗಾಗಿ ನಕ್ಷತ್ರಗಳು ಮಾತ್ರ ಚೇಂಜ್ ಆಗ್ತಾ ಹೋಗುತ್ತೆ. ಹಾಗಾಗಿ ಇವತ್ತು ಅನುರಾಧ ನಕ್ಷತ್ರದಲ್ಲಿರುತ್ತೆ. ಅನುರಾಧ ನಕ್ಷತ್ರ ಅಂತ ಅಂದರೆ ಅದು ಬಂದು ಶನಿ ನಕ್ಷತ್ರ ಆಗಿರುತ್ತೆ, ಅನುರಾಧ ನಕ್ಷತ್ರ. ಸೊ ಅನುರಾಧ ನಕ್ಷತ್ರದವ್ರಿಗೆ ನೋಡಿ, ಅದು ಸ್ವಲ್ಪ ಹೇಳ್ತೀನಿ. ಅನುರಾಧ ನಕ್ಷತ್ರದವರು ಅಂದರೆ ಪುಷ್ಯ, ಅನುರಾಧ, ಉತ್ತರ ಭಾದ್ರ ಈ ಮೂರೂ ನಕ್ಷತ್ರಗಳು ಶನಿ ನಕ್ಷತ್ರನೇ ಆಗಿರುತ್ತೆ. ಇವ್ರಿಗೆ ತುಂಬ ಫೇವರಬಲ್ ಆಗಿರೋದು ಅಂದರೆ ಇವ್ರಿಗೆ ತುಂಬ ಸಾಥ್ ತಂದ್ಕೊಡೋದು, ತುಂಬ ಇವ್ರಿಗೆ ಯೋಗವನ್ನು ತಂದ್ಕೊಡೋದು ಅಂತ ಅಂದರೆ ಅನುರಾಧ ನಕ್ಷತ್ರದವ್ರಿಗೆ ಆಶ್ಲೇಷ, ಜ್ಯೇಷ್ಠ, ರೇವತಿ ಈ ಮೂರೂ ನಕ್ಷತ್ರ ಅಂದರೆ ಈ ಬುಧನ ನಕ್ಷತ್ರ ಮೂರು ನಕ್ಷತ್ರ ತುಂಬ ಪಾಸಿಟಿವ್ನ ತಂದ್ಕೊಡುತ್ತೆ. ನಿಮ್ಮ ಕೆಲಸ ಕಾರ್ಯ ಏನೇ ಏನೇ ಇದ್ದರೂ ಕೂಡ ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರದಲ್ಲಿ ನೀವು ಮಾಡ್ತಾ ಹೋದರೆ ಖಂಡಿತವಾಗ್ಲೂ ನೀವು ಸಕ್ಸಸ್ನ ಕಾಣ್ತೀರಾ. ಏನು ಒಂದು ಪಿನ್ ತಗೊಳ್ಳೋದಾಗಿರ್ಬೋದು, ಒಂದು ಬಟ್ಟೆ ತಗೊಳ್ಳೋದಾಗಿರ್ಬೋದು, ಮನೆಗೊಂದು ರೇಷನ್ ತರೋದಾಗಿರ್ಬೋದು, ಪ್ರತಿಯೊಂದೂ ನಾನು ಹೇಳ್ದೆ ಏನೂ ನಿಮ್ಮ ಕೈಲಿ ತರೋಕ್ಕಾಗಿಲ್ಲ ಅಂದರೆ ಜಸ್ಟ್ ಅವತ್ತು ಆಶ್ಲೇಷ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ರೇವತಿ ನಕ್ಷತ್ರ ಯಾವತ್ತು ಬರುತ್ತೋ ಅವತ್ತು ಜಸ್ಟ್ ಒಂದು ಉಪ್ಪನ್ನಾದರೂ ತೊಗೊಂಡು ಬಂದು ಮನೆಗಿಡ್ಬೋದು, ಮನೆಗಿಡಿ. ಯಾಕಂದರೆ ಆ ಉಪ್ಪಲ್ಲೂ ಕೂಡ ತುಂಬ ಲಕ್ಷ್ಮಿ ವಾಸಿಸಿರ್ತಾಳೆ. ನಮ್ಮ ಕೈಲಿ ಅದು ನಮಗೆ ತುಂಬ ಕಮ್ಮಿ ರೇಟ್ಗೆ ಸಿಕ್ಕುವಂತಹ ಒಂದು ವಸ್ತು ಆಗಿರುತ್ತೆ. ಸೊ ಆ ಉಪ್ಪು ಅನ್ನೋದು ನಾವು ಯಾವಾಗಲೂ ಹೇಳ್ತೀವಿ ಮನೇಲಿ ಸ್ಟಾಕ್ ಇಡಬೇಕು ಉಪ್ಪು ಅಂತ, ಯಾಕಂದರೆ ಅಲ್ಲಿ ಅದರಲ್ಲೂ ಕೂಡ ಮಹಾಲಕ್ಷ್ಮಿ ಇರ್ತಾಳೆ ಅಂತ. ಆ ಉಪ್ಪು ಕೂಡ ನಮಗೆ ನೀರಿನಿಂದ ಬರುವಂತಹ ಒಂದು ವಸ್ತು ಆಗಿರುತ್ತೆ. ಅದರಲ್ಲಿ ಸಂಪೂರ್ಣವಾಗಿ ಇವಾಗ ನೋಡಿ, ನಮಗೇನಾದರೂ ದೃಷ್ಟಿ ಆದಾಗ ಕೆಲವರು ಉಪ್ಪಲ್ಲಿ ಅದನ್ನು ತೆಗೆದು ಹೊರಗಡೆ ಹಾಕಿ ಅಂತಾರೆ.
ನೀರಲ್ಲಿ ದೃಷ್ಟಿ ತೆಗೆದಾರೆ.
ಉಪ್ಪು ಮೆಣಸನ್ನು ಒಂದು ಬೌಲಲ್ಲಿ ನೀವು ಅಂಗಡಿಗಳಲ್ಲಿ ನಿಮ್ಮ ಕೆಲಸ ಕಾರ್ಯ ಮಾಡೋ ಜಾಗದಲ್ಲಿ ನೋಡಿರ್ತೀರ, ಉಪ್ಪನ್ನು ತೆಗೆದು ಒಂದು ಬಟ್ಲಲ್ಲಿ ಹಾಕಿಟ್ಟಿರ್ತಾರೆ. ಬಟ್ ಅದು ದೃಷ್ಟಿ ಹೋಗಲಿ ಅಂತ ಹಾಕಿರ್ತಾರೆ, ಆದರೆ ಆಗಲ್ಲ. ಅಲ್ಲಿ ಅದು ಲಕ್ಷ್ಮಿ ಕೂಡ ಆಗಿರ್ತಾಳೆ, ಅದನ್ನು ಇಟ್ಟಾಗ ಸಂಪತ್ತು ಕೂಡ ಎಲ್ಲೋ ಒಂದು ಕಡೆ ನಮ್ಮಲ್ಲಿ ವೃದ್ಧಿ ಆಗ್ತಾ ಇರುತ್ತೆ, ನಮ್ಮ ಮನೆಗೆ ಸಂಪತ್ತು ಕೂಡ ಬರುತ್ತೆ. ಹಾಗಾಗಿ ಆ ಉಪ್ಪನ್ನು ಕೂಡ ನೀವು ಖರೀದಿಸ್ಬೋದು. ಆಶ್ಲೇಷ, ಜ್ಯೇಷ್ಠ, ರೇವತಿ ಯಾರೆಲ್ಲ ಅನುರಾಧ ನಕ್ಷತ್ರದಲ್ಲಿ ಹುಟ್ಟಿರ್ತೀರ ಅವ್ರಿಗೆಲ್ಲ ತುಂಬಾ ನಿಮಗೆ ಸಂಪತ್ತು, ಯೋಗ, ಅಷ್ಟ ಐಶ್ವರ್ಯವನ್ನು ತಂದುಕೊಡೋ ಅಂಥ ಈ ಮೂರು ನಕ್ಷತ್ರಗಳ ದಿನ ಎಲ್ಲ ಕೆಲಸನೂ ಮಾಡ್ತಾ ಹೋಗಿ. 9 ದಿನಕ್ಕೆ ಒಂದ್ಸತಿ ಈ ಮೂರು ನಕ್ಷತ್ರಗಳು ಬರುತ್ತೆ. ಆಶ್ಲೇಷ ನಕ್ಷತ್ರ ಬಂದಿದ್ದನ್ನು 9 ದಿನಕ್ಕೆ ಜ್ಯೇಷ್ಠ ನಕ್ಷತ್ರ ಬಂದಿದ್ದು 9 ದಿನಕ್ಕೆ ರೇವತಿ ನಕ್ಷತ್ರ ಬರುತ್ತೆ. ಸೊ ಕಾಯ್ದು ಈ ದಿನಗಳಲ್ಲೇ ಎಲ್ಲ ಕೆಲಸ ಕಾರ್ಯಗಳನ್ನು ನೀವು ಮಾಡ್ತಾ ಹೋದರೆ ಖಂಡಿತವಾಗ್ಲೂ ನೀವು ತುಂಬ ಸಕ್ಸಸ್ನ ನೋಡ್ತೀರಾ. ಮತ್ತು ನಿಮ್ಮ ಜೀವನದಲ್ಲಿ ಎಲ್ಲೋ ಒಂದು ಕಡೆ ಏಳಿಗೆಯನ್ನು ನೋಡ್ತಾ ಹೋಗ್ತೀರಾ. ಇದು ಫಾಲೋ ಮಾಡೋದು ಇದು
ಅಂದ್ರೆ ಆ ನಕ್ಷತ್ರದವ್ರು ಮಾತ್ರನಾ ಅಥವಾ ಎಲ್ಲರೂ ಫಾಲೋ?
ಇಲ್ಲ, ಇವತ್ತು ಅನುರಾಧ ನಕ್ಷತ್ರದವ್ರಿಗೆ ಹೇಳ್ತಾ ಇರೋದು ನಾನು. ಅವರಿಗೆ ಕೆಲವೊಂದು ನಕ್ಷತ್ರದವ್ರಿಗೆ ಕೆಲವೊಂದು ನಕ್ಷತ್ರ ತುಂಬ ಪಾಸಿಟಿವ್ ಕೊಡುತ್ತೆ.
ಆ ನಕ್ಷತ್ರದ ದಿನನೇ ಮಾಡಿದ್ರೆ ಓಕೆ.
ಹಾಗಾಗಿ ಪುಷ್ಯ, ಅನುರಾಧ, ಉತ್ತರ ಭಾದ್ರ ಈ ಮೂರು ನಕ್ಷತ್ರ, ಈ ಮೂರೂ ಶನಿ ಗ್ರಹಕ್ಕೆ ಶನಿ ಅಧಿಪತಿಯಾಗಿರ್ತಾರೆ. ಈ ಮೂರು ನಕ್ಷತ್ರದವ್ರಿಗೆ ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರ ತುಂಬ ಪಾಸಿಟಿವ್, ತುಂಬ ಯೋಗವನ್ನು ಕೂಡ ತಂದುಕೊಡ್ತಾರೆ. ಹೊಸ ಬಟ್ಟೆ ಖರೀದಿಸೋದಾಗಿರ್ಬೋದು, ಹೊಸ ಕೆಲಸ ಸ್ಟಾರ್ಟ್ ಮಾಡೋದಾಗಿರ್ಬೋದು, ಅಥವಾ ಯಾರಿಗಾದ್ರೂ ದುಡ್ಡು ಕೊಡೋದಾಗಿರ್ಬೋದು, ದುಡ್ಡು ಈಸ್ಕೊಳ್ಳೋದಾಗಿರ್ಬೋದು, ಈ ಥರದ್ದು ಒಂದು ಯಾವುದಾದ್ರೂ ಒಂದು ಕೆಲಸಗಳನ್ನ ನೀವು ಮಾಡ್ತಾ ಹೋದರೆ ಖಂಡಿತ ನಿಮಗೆ ಪಾಸಿಟಿವ್ ಆಗುತ್ತೆ ಅಂತ ಹೇಳ್ತೀನಿ. ಜೊತೆಗೆ ನೋಡಿ, ಮೇಷರಾಶಿ ನಿನ್ನೆ ಹೇಳಿದೆ ಸೇಮ್ ಅದೇ ರೀತಿಯೇ ಇರುತ್ತೆ. ಈ 2 ದಿನ ಮೇಷರಾಶಿಯವರಿಗೆ ತುಂಬ ಟೈಮ್ ಕೆಟ್ಟಿದೆ. ಯಾಕಂದರೆ 12ನೇ ಮನೇಲಿ ಶನಿ, 8ನೇ ಮನೇಲಿ ಎಲ್ಲ ಗ್ರಹಗಳು ಇರುತ್ತೆ. ಹಾಗಾಗಿ ಮೇಷರಾಶಿಯವರು ತುಂಬ ಕೇರ್ಫುಲ್ಲಾಗಿರ್ಬೇಕಾಗುತ್ತೆ. ಇನ್ನು 2 ದಿನ ನೀವು ಎಲ್ಲೂ ಓಡಾಡ್ದಿರ ಇದ್ದರೆ ಸರಿ, ಮನಸ್ಥಿತಿ ಕೂಡ ಕೆಡುತ್ತೆ. ಯಾರ್ದೋ ಮಾತು ಕಿವಿಗೆ ಹಾಕ್ಕೊಂಡು ಯಾರ್ದೋ ಮಾತಿಗೆ ಯಾರ್ದತ್ರನೂ ಜಗಳ ಮಾಡೋದು ಇದೆಲ್ಲ ಕೂಡ ಆಗುತ್ತೆ. ಆರೋಗ್ಯದ ವಿಷಯದಲ್ಲಿ ತುಂಬ ಗಮನ ಕೊಟ್ಕೋಬೇಕಾಗುತ್ತೆ ಮೇಷರಾಶಿಯವರು. ವೃಷಭ ರಾಶಿಯವರಿಗೆ ತುಂಬ ಟೈಮ್ ಚೆನ್ನಾಗಿದೆ. ಆದರೆ ಎಲ್ಲ ಒಂದು ಕಡೆ ರಾಶಿಯಾಧಿಪತಿ ಶುಕ್ರ ಕೂಡ ಶತ್ರುಸ್ಥಾನದಲ್ಲಿದ್ದಾನೆ. ಹಾಗಾಗಿ ತುಂಬ ಹೆಂಗಸರು ಹೆಂಗಸರು ಜಗಳ ಮಾಡ್ಕೊಳ್ಳೋದು, ಗಂಡಸರು ಹೆಂಗಸರು ಜಗಳ ಮಾಡ್ಕೊಳ್ಳೋದು, ಹೆಂಗಸರಿಂದ ತೊಂದರೆಗೆ ಒಳಪಡೋದು ಇದೆಲ್ಲ ಕೂಡ ಆಗಿರುತ್ತೆ ವೃಷಭ ರಾಶಿಯವರಿಗೆ. ಅವರು ಅಷ್ಟೇ ತುಂಬ ಕೇರ್ಫುಲ್ಲಾಗಿರ್ಬೇಕಾಗುತ್ತೆ. ನೋಡಿ, ಮೇಷರಾಶಿಯವ್ರಿಗೆ ಟೈಮ್ ಚೆನ್ನಾಗಿಲ್ಲ ಅಂದರೆ ಅವರು ಸ್ವಲ್ಪ ಈ ಕೆಂಪು ತೊಗರಿಬೇಳೆ ಏನಿರುತ್ತೆ ಅದನ್ನು ದಾನ ಮಾಡೋದು, ಇಲ್ಲ ಯಾರಿಗಾದ್ರೂ ಕೊಡೋದು, ರೆಡ್ ಮಸೂರ್ ದಾಲ್ ಅಂತ ಬರುತ್ತೆ, ಅದನ್ನು ಒಂದು 1/4 kgನೋ ಒಂದು 100 ಗ್ರಾಮೋ ನಿಮ್ಮ ಕೈಲಾದಷ್ಟು ಯಾರಿಗಾದರೂ ದಾನವನ್ನು ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಅದೇ ರೀತಿ ನೋಡಿ ವೃಷಭ ರಾಶಿಯವರಿಗೆ ಶುಕ್ರ ಅಧಿಪತಿಯಾಗಿರ್ತಾನೆ. ಹಾಗಾಗಿ ಮನೆಯಲ್ಲಿ ಬಿಳಿ ಬಣ್ಣದ ಹೂವನ್ನು ತಂದು ನಿಮ್ಮ ಮನೆಯಲ್ಲಿ ಇಡಿ, ಅಥವಾ ನಿಮ್ಮ ಮನೆ ನೀವು ಒಂಚೂರು ಸೆಂಟ್ ಯೂಸ್ ಮಾಡೋದು, ನಿಮ್ಮ ರೂಮ್ಗೆ ಸ್ವಲ್ಪ ನೀಟ್ ಮಾಡೋದು, ನಿಮ್ಮ ರೂಮ್ಗೆ ಸ್ವಲ್ಪ ಸ್ಮೆಲ್ ಬರ್ತಕ್ಕಂತಹ ಯಾವುದಾದ್ರೂ ಒಂದು ರೂಮ್ ಫ್ರೆಶ್ನರ್ ಹೊಡೆಯೋದು, ಇದನ್ನೆಲ್ಲ ಮಾಡಿದಾಗ ಎಲ್ಲೋ ಒಂದು ಕಡೆ ನಿಮ್ಮನ್ನ ಕಾಮ್ನೆಸ್ ಮಾಡುತ್ತೆ. ಅದೇ ರೀತಿ <clears throat> ನೀವಿರೋ ಕಡೆ ವೈಟ್ ಫ್ಲವರ್ನ ಸ್ಟಾಕ್ ಇಟ್ಟಾಗ ನಿಮಗೆ ಅದು ಕೂಡ ನಿಮಗೆ ಪಾಸಿಟಿವ್ ಕೊಡುತ್ತೆ. ಅದೇ ರೀತಿ ನೋಡಿ ಮಿಥುನ ರಾಶಿಯವರಿಗೆ 6ನೇ ಮನೆಯಲ್ಲಿ ಅಂದರೆ ಶತ್ರುಸ್ಥಾನ ಅವ್ರಿಗೂ ಕೂಡ ಸ್ಟ್ರಾಂಗ್ ಆಗಿದೆ. 6ನೇ ಮನೆಯಲ್ಲಿ ಬಹಳ ಗ್ರಹಗಳು ಕುಜ ಮತ್ತು ಸೂರ್ಯ ಮತ್ತು ಬುಧ 3 ಗ್ರಹಗಳು 6ನೇ ಮನೆಯಲ್ಲಿ ಇರೋದ್ರಿಂದ ಹೆಲ್ತನ್ನು ಜೋಪಾನವಾಗಿ ನೋಡ್ಕೊಳ್ಳಿ ಮಿಥುನ ರಾಶಿಯವರು. ಜೊತೆಗೆ ಮಿಥುನ ರಾಶಿಯವರು ಏನಪ್ಪ ಅಂತಂದರೆ ನೋಡಿ, ಎಲ್ಲಾದರೂ ಒಂದು ಕಡೆ ಸುಮ್ಮನೆ ಜಗಳಕ್ಕೆ ಹೋಗ್ಬಿಡ್ತೀರಾ. ಸುಮ್ಮನೆ ಇದ್ಬಿಟ್ರೆ ಸರಿ ಹೋಗುತ್ತೆ, ಇಲ್ಲಾಂದರೆ ಸುಮ್ಮನೆ ಜಗಳಕ್ಕೆ ಹೋಗುವಂಥ ಚಾನ್ಸಸ್ಸು ಅತಿ ಹೆಚ್ಚಿರುತ್ತೆ ಮಿಥುನ ರಾಶಿಯವರಿಗೆ. ತುಂಬ ಕೇರ್ಫುಲ್ಲಾಗಿರಬೇಕಾಗುತ್ತೆ. ಗ್ರಹಗಳು ಕೆಟ್ಟಾಗ ನಮ್ಗೆ 2 ದಿನ ಏನು, ಆ 2 ದಿನ ಆಗಿರ್ಬೋದು, ಎರಡು ವಾರ ಆಗಿರ್ಬೋದು, ಆ ಟೈಮಲ್ಲಿ ನಾವೇನಾದರೂ ಮಾಡಿಕೊಂಡ್ರೆ ಅದು ಲೈಫ್ ಲಾಂಗ್ ಉಳ್ಕೊಂಡ್ಬಿಡುತ್ತೆ. ನಾವು ಯಾರನ್ನಾದರೂ ಕಳ್ಕೊಂಡ್ರೆ ಲೈಫ್ ಟೈಮ್ ಉಳ್ಕೊಳ್ಳುತ್ತೆ, ಅಥವಾ ಯಾರ ಹತ್ರನಾದರೂ ಮಾತು ಬಿಟ್ಟರೆ ಅದು ಕೂಡ ನಮ್ಮ ಜರ್ನಿಯಲ್ಲಿ ಒಂದಾಗ್ಬಿಡುತ್ತೆ. ಸೊ ಹಾಗಾಗಿ ಮಿಥುನ ರಾಶಿಯವರು ಏನಪ್ಪ ಮಾಡಬೇಕು ಅಂತಂದರೆ, ಈ ಹುಲ್ಲು ಬರುತ್ತೆ, ಹುಲ್ಲನ್ನು ನೀವು ಹಸುಗಳಿಗೆ ದಾನ ಮಾಡ್ಬೋದು, ಅಥವಾ ಗ್ರಾಸ್ ಯಾವುದಾದ್ರೂ ಗಿಡ ಇದ್ದರೆ ಹೊಸದಾಗಿ ತಂದು ನಿಮ್ಮ ಮನೇಲಿ ಬಳ್ಳಿ ಗಿಡವನ್ನು ಬೆಳೆಸ್ತಾ ಹೋಗಿ, ಅದರಲ್ಲಿ ನಿಮಗೆ ಸಕ್ಸಸ್ನ ನೋಡ್ತೀರಾ. ಎಲ್ಲೋ ಒಂದು ಸ್ವಲ್ಪ ನಿಮ್ಮ ಆರೋಗ್ಯ ಕೂಡ ಸುಧಾರಿಸುತ್ತೆ. ಅದಕ್ಕೆ ನೀರು ಹಾಕ್ತಾ ಇದ್ದಾಗ ನಿಮ್ಮ ಆರೋಗ್ಯ ಕೂಡ ಸುಧಾರಿಸುತ್ತೆ. ಕಟಕ ರಾಶಿಯವರಿಗೆ ರಾಶಿಯಲ್ಲಿ ಗುರು ಇರ್ತಾರೆ, ಎರಡನೇ ಮನೇಲಿ ಕೇತು ಇರ್ತಾರೆ. ಕುಟುಂಬ ಸ್ಥಾನ ಅನ್ನೋದು ಸ್ವಲ್ಪ ಹಾಗಾಗೇ ಇರುತ್ತೆ. ಯಾಕಂದರೆ ಅದು ಇದು ಮಾತುಗಳನ್ನ ಕೇಳ್ತಾ ಇರ್ತೀವಿ, ಅದರಿಂದ ನಮ್ಮ ಮನಸ್ಸನ್ನು ನಾವು ಕಂಟ್ರೋಲಲ್ಲಿ ಇಟ್ಕೊಳ್ಳಲ್ಲ. ಮೊದಲೇ ಕಟಕ ರಾಶಿ ಚಂದ್ರ ಅಧಿಪತಿಯಾಗಿರ್ತಾನೆ, ಅಲ್ಲೇನಾದರೂ ಕೇಳಿದ ತಕ್ಷಣ ನಮ್ಮ ಮೈಂಡ್ಗೆ ತುಂಬ ರಿಯಾಕ್ಟ್ ಆಗುತ್ತೆ. ಏನೋ ಒಂಥರ ಅಯ್ಯೋ ಥೂ ನಾನು ಇರೋದು ಬೇಡ, ನಾನು ಯಾಕಾದರೂ ಕೇಳಿಸ್ಕೊಂಡು ಅನ್ನೋದು, ರಾತ್ರಿ ಎಲ್ಲ ಅದ್ರ ಬಗ್ಗೆ ಯೋಚನೆ ಮಾಡೋದು, ಅದ್ರ ಬಗ್ಗೆನೇ ಥಿಂಕ್ ಮಾಡೋದು, ಬೆಳಗ್ಗೆ ಅಷ್ಟರಲ್ಲಿ ಮೈಂಡು ಫ್ರೆಶ್ ಇರೋದಿಲ್ಲ. ಆಮೇಲೆ ಅದರಿಂದ ನಿಮಗೆ ತಲೆಭಾರ ಬರೋದು, ತಲೆನೋವು ಬರೋದು, ಯಾಕಿದು ಬೇಕಿತ್ತ ಅಂತ ಅನ್ಸೋದು, ಅಳೋದು, ಇದೆಲ್ಲ ಕೂಡ ಆಗುತ್ತೆ ಕಟಕ ರಾಶಿಯವ್ರಿಗೆ. ಯಾಕಂದರೆ ಅವ್ರಿಗೆ ನೋಡಿ ಚಂದ್ರ ಬಂದು ಬುಧ ಮತ್ತು ಕುಜ ಮತ್ತು ಸೂರ್ಯನ ಜೊತೆ ಸೇರ್ಕೊಂಡಿದ್ದಾರೆ. ಹಾಗಾಗಿ ಎರಡನೇ ಮನೆ ಕುಟುಂಬ ಸ್ಥಾನದಿಂದ ಸ್ವಲ್ಪ ನೋವನ್ನು ತಿಂತೀರಾ, ಅದು ಬಿಟ್ಟರೆ ಓಕೆ ಅಂತ ಹೇಳ್ಬೋದು ಕಟಕ ರಾಶಿಯವ್ರಿಗೆ. ಗುರು ಅಲ್ಲೇ ಇದ್ರೂ ಏನೂ ಮಾಡುವಂಥ ಪರಿಸ್ಥಿತಿ ಇರಲ್ಲ. ಕಟಕ ರಾಶಿಯವ್ರು ಏನಪ್ಪ ಮಾಡಬೇಕು ಅಂತಂದರೆ, ಒಂದು ಬೆಳ್ಳಿ ಲೋಟನೋ ಅಥವಾ ಗಾಜಿನ ಲೋಟದಲ್ಲಿ ನೀರನ್ನು ಹಾಕಿಡಬೇಕು. ರಾತ್ರಿ ನೀರನ್ನು ಹಾಕಿಟ್ಟು, ಅಥವಾ ನಿಮ್ಮ ಮನೆಯ ಹೊರಗಡೆ ಬಾಲ್ಕನಿಯಲ್ಲಿ ಎಲ್ಲಾದರೂ ಒಂದು ನೀರನ್ನು ಇಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಅದನ್ನು ಬೆಳಗ್ಗೆ ಎದ್ದು ಕುಡೀರಿ. ಅದು ನಿಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡ್ತಾ ಹೋಗುತ್ತೆ. ಅಂದರೆ ಚಂದ್ರನ ಒಂದು ಬೆಳಕು ಏನಿರುತ್ತೆ, ಚಂದ್ರ ಕಾಣಿಸ್ಲಿ ಕಾಣಿಸ್ದೆ ಹೋಗಲಿ, ಅದರ ಪವರು ಆ ನೀರಲ್ಲಿ ಅಬ್ಸರ್ವ್ ಆಗಿರುತ್ತೆ. ಇದನ್ನು ಮಾಡ್ತಾ ಹೋದರೆ ಕಟಕ ರಾಶಿಯವ್ರಿಗೆ ತುಂಬ ಒಳ್ಳೆಯದಾಗತ್ತೆ.
ಮತ್ತು ಸಿಂಹರಾಶಿಯವ್ರಿಗಂತೂ ಅಂತಿಂಥ ಟೈಮು ಕೆಟ್ಟಿದೆ ಅಂತಿಲ್ಲ. ಸಿಂಹರಾಶಿಯವ್ರಿಗೆ ಕೇತು ರಾಶಿಯಲ್ಲಿದ್ದು 8ನೇ ಮನೆ ಶನಿ, 7ನೇ ಮನೆ ರಾಹು, ಎಲ್ಲ ಒಂದು ಕಡೆ ಎಲ್ಲ ಕಡೆ ಲಾಕ್ ಆಗಿರೋರೆ ಸಿಂಹರಾಶಿಯವರು. ಈ 12 ರಾಶಿಗಳಲ್ಲಿ ಅತೀ ಕೆಟ್ಟಿರೋದು ಸಿಂಹರಾಶಿ ಮತ್ತು ಧನುರಾಶಿಯವರು. ಹಾಗಾಗಿ ಸಿಂಹರಾಶಿಯವರು ಕೂಡ ತುಂಬ ಕೇರ್ಫುಲ್ ಆಗಿರಿ. ನಿಮ್ಮ ರಾಶಿಯಾಧಿಪತಿ ಸೂರ್ಯ ಕೂಡ ನಿಮಗೆ 4ನೇ ಮನೆಯಲ್ಲಿದ್ದಾನೆ. ಆದರೆ ತಾಯಿಗೆ ಮತ್ತು ತಾಯಿಯ ಸ್ಥಾನದಲ್ಲಿ ಯಾರಿರ್ತಾರೆ ಅವ್ರಿಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗುವಂಥ ಚಾನ್ಸಸ್ಸು ಅತಿ ಹೆಚ್ಚಿರುತ್ತೆ. ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಮತ್ತು ಚಂದ್ರ ಕೂಡ ನೋಡಿ 12ನೇವನು, ಅವನು ಕೂಡ 4ನೇ ಮನೇಲಿದ್ದಾಗ ಮನೇಲೆಲ್ಲೋ ಅಲ್ಲೋಲ ಕಲ್ಲೋಲ, ನಿಮಗೆ ಗೊತ್ತಿಲ್ದಿರ ಬೇರೆ ವಿಷಯಗಳು ನಡೆಯೋದು ಮನೇಲಿ, ಅಥವಾ ನಿಮ್ಮ ಕಂಟ್ರೋಲ್ ತಪ್ಪಿ ಬೇರೆ ಏನಾದರೂ ಇನ್ಸಿಡೆಂಟು ಇನ್ನೊಬ್ಬರು ಕೈ ಸೇರೋದು, ಈ ಥರ ಎಲ್ಲ ಮೀನರಾಶಿಯವ್ರಿಗಾಗುತ್ತೆ, ಹಾಗೆ ಸಿಂಹರಾಶಿಯವ್ರಿಗಾಗುತ್ತೆ. ಅವರು ಸ್ವಲ್ಪ ಕೇರ್ಫುಲ್ಲಾಗಿರಬೇಕಾಗುತ್ತೆ. ಸಿಂಹರಾಶಿಯವರು ಏನಪ್ಪ ಇವ್ರಿಗೆ ರೆಮಿಡಿ ಅಂತಂದರೆ, ಒಂದು ತಾಮ್ರದ ಚೊಂಬಲ್ಲಿ ನೀರನ್ನು ಇಟ್ಟು ಆ ನೀರನ್ನು ಬೆಳಗ್ಗೆ ಎದ್ದು ಸೂರ್ಯನ ನೋಡ್ತಾ ನೀವು ಒಂದು ಗಿಡಕ್ಕೋ ಒಂದು ಇದಕ್ಕೋ ನಿಧಾನಕ್ಕೆ ಹಾಕ್ತಾ ಬನ್ನಿ. ಅಥವಾ ಇಲ್ವಾ ಒಂದು ತುಂಡು ಬೆಲ್ಲವನ್ನು ಸ್ವಲ್ಪ ರಾತ್ರಿ ಒಂದು ಗ್ಲಾಸ್ ನೀರಲ್ಲಿ ಒಂದು ಇಷ್ಟೆಷ್ಟು ಒಂದು ಇಂಚು ಬೆಲ್ಲವನ್ನು ಹಾಕಿಟ್ಟು ಕೂಡ ತಾಮ್ರದ ಚೊಂಬು ತಾಮ್ರದ ಗ್ಲಾಸಲ್ಲೋ ಆ ನೀರನ್ನು ಕುಡಿದ್ರೂ ಕೂಡ ನಿಮಗೆ ಪಾಸಿಟಿವ್ ಕೊಡ್ತಾ ಹೋಗುತ್ತೆ. ಅಥವಾ ನೀರನ್ನು ಸೂರ್ಯನನ್ನು ನೆನೆಸ್ಕೊಂಡು ಗಿಡಕ್ಕೆ ಹಾಕ್ತಾ ಬಂದ್ರೂ ನಿಮಗೆ ತುಂಬ ಪಾಸಿಟಿವ್ ಕೊಡುತ್ತೆ. ಅದೇ ರೀತಿ ಕನ್ಯಾ ರಾಶಿಯವ್ರಿಗೆ ತುಂಬ ಟೈಮ್ ತುಂಬ ಚೆನ್ನಾಗಿದೆ, ತುಂಬ ಸಕ್ಸಸ್ ನೋಡ್ತಾರೆ. ಆದರೆ 12ರಲ್ಲಿ ಕೇತು ಇರೋದ್ರಿಂದ ಎಲ್ಲೋ ಒಂದು ಕಡೆ ಹೆಲ್ತದ್ದು ನೋಡ್ಕೋಬೇಕು. ಅಥವಾ ನಿಮ್ಮ ಕಿರಿಕಿರಿ ಏನಿರುತ್ತೆ, ಯಾರಿಂದನಾದರೂ ಕಿರಿಕಿರಿ, ಮನೆಯವರಿಂದ ಆಗಿರ್ಬೋದು ಅಥವಾ ಮಕ್ಕಳಿಂದ ಆಗಿರ್ಬೋದು, ದೊಡ್ಡವರಿಂದ ಆಗಿರ್ಬೋದು, ತುಂಬ ಅಜ್ಜಿ ತಾತ ಮನೇಲಿರ್ತಾರೆ ಅವರಿಂದ ಆಗಿರ್ಬೋದು, ಏನಾದರೂ ಟ್ವಿಂಟ್ ಮಾಡ್ತಾ ಇರೋದು ಅದು ನಿಮ್ಮ ಮನ್ಸಿಗೆ ಸ್ವಲ್ಪ ಕಿರಿಕಿರಿ ಕೊಡುತ್ತೆ. ಅದು ಬಿಟ್ಟರೆ ಕನ್ಯಾ ರಾಶಿಯವ್ರಿಗೆ ತುಂಬ ಸೂಪರ್ ಅಂತ ಹೇಳ್ಬೋದು. 12 ರಾಶಿಯಲ್ಲಿ ತುಂಬ ಚೆನ್ನಾಗಿರೋದೇ ಕನ್ಯಾ ರಾಶಿಯವ್ರಿಗೆ ಈ ತಿಂಗಳು. ಹಾಗಾಗಿ ಕನ್ಯಾ ರಾಶಿಯವರು ಏನಪ್ಪ ಅಂತಂದರೆ ಇವರು ಅಷ್ಟೇ, ಕನ್ಯಾ ರಾಶಿಯವರು ಏನಾದರೂ ಒಂದು ಗ್ರೀನ್ ಅಂದರೆ ಹಸುವಿಗೆ ದಾನ ಕೊಟ್ಟರೆ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಕೈಲಿ ಕೊಡೋಕ್ಕಾಗಿಲ್ಲ ಅಂದರೆ ಒಂದು ಸ್ವಲ್ಪ ದುಡ್ಡಾದರೂ ಕೊಟ್ಟರು ಓಕೆ. ಒಂದು 10 ಇವು ಹಸುಗಳನ್ನೆಲ್ಲ ಇಟ್ಕೊಂಡು ಬರ್ತಿರ್ತಾರೆ, ಆವಾಗ ನೀವು ಹಾಗೆ ಹೋಗಿ ಅಂತ ಅಂದಿರ, ಎಲ್ಲಾದರೂ ನೋಡಿದಾಗ ಒಂದು 10 ರೂಪಾಯಿ 20 ರೂಪಾಯಿ ಏನಾದರೂ ಕೊಟ್ಟರೆ ಅವ್ರ ಹೊಟ್ಟೆ ತುಂಬಿಸುತ್ತೆ.
ಹ್ಮ್ ಹ್ಮ್
ಸೊ ಅದನ್ನು ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ತುಲಾರಾಶಿಯವ್ರಿಗೆ ತುಂಬ ಟೈಮ್ ಚೆನ್ನಾಗಿದೆ. ಮತ್ತು ತುಲಾರಾಶಿಯವ್ರಿಗೆ ಏನಪ್ಪ ಅಂದರೆ 6ನೇ ಮನೇಲಿ ಶನಿ ಇರ್ತಾನೆ. 6ನೇ ಮನೇಲಿ ಶನಿ ಇದ್ದಾಗ ಎಲ್ಲೋ ಒಂದು ಕಡೆ ಜಗಳ ಮಾಡ್ಕೊಳ್ಳೋದು, ಶತ್ರುಗಳು ಅನ್ನೋದಕ್ಕಿಂತ ತುಂಬ ಬೇಕಾಗಿರೋರ ಹತ್ರನೇ ಜಗಳ ಮಾಡ್ಕೊಳ್ಳೋದು, ಮತ್ತು ಮನಸ್ಥಿತಿನ ಕೆಡ್ಸ್ಕೊಳ್ಳೋದು. 2ನೇ ಮನೇಲಿ ಚಂದ್ರ ಇರ್ತಾನೆ. ಚಂದ್ರ ಬಂದು ಬುಧ ಮತ್ತು ಸೂರ್ಯನ ಜೊತೆ ಇದ್ದಾಗ ಏನಾಗುತ್ತೆ, ಸರ್ಕಾರದಿಂದ ತುಂಬ ಉಪಯೋಗ ಆಗುತ್ತೆ. ಮತ್ತು ಎಲ್ಲಾದರೂ ಹೊರಗಡೆ ಹೋಗಬೇಕು ಅನಿಸುತ್ತೆ, ಒಂದು ಕಡೆ ಕಾಲು ನಿಲ್ಲಲ್ಲ, ಇರೋ ಜಾಗದಲ್ಲಿ ಇರಲ್ಲ. ಬೆಳಗ್ಗೆ ಒಂಥರ ಇದ್ದರೆ ಸಾಯಂಕಾಲ ಒಂಥರ, ಸಾಯಂಕಾಲ ಒಂಥರ ಇದ್ದರೆ ತಿರ್ಗಾ ನೆಕ್ಸ್ಟ್ ಡೇಗೆ ಒಂಥರ. ಅಯ್ಯೋ ಇವತ್ತು ಮನೇಲಿರೋಕ್ಕಾಗ್ತಿಲ್ಲ, ಬೋರ್ ಆಗುತ್ತೆ, ನಾಳೆ ಮನೇಲಿರೋಕ್ಕಾಗಲ್ಲ, ನಾಳೆ ಇನ್ನೆಲ್ಲೋ ಹೋಗೋಣ ಇನ್ನೆಲ್ಲೋ ಹೋಗೋಣ ಅಂತ ಮೈಂಡ್ ಆಗುತ್ತೆ. ಆದರೆ ತುಲಾರಾಶಿಯವ್ರಿಗೆ ಫ್ರೀಯಾಗಿದ್ದಾಗ ಇದೆಲ್ಲ ಕೇಳಿಸುತ್ತೆ, ಮಾತಾಡಬೇಕು, ಇನ್ನೆಲ್ಲೋ ಹೋಗಬೇಕು, ಇನ್ನೇನೋ ಒಂದು ಮೀಟಿಂಗ್ ಮಾಡಬೇಕು, ಈ ಥರ ಎಲ್ಲ ಅನ್ನುತ್ತೆ. ಆದರೆ ತುಲಾರಾಶಿಯವರು ಕರೆಕ್ಟಾಗಿ ಕೆಲಸ ಮಾಡ್ತಾಯಿದ್ರೆ ನಿಮ್ಮ ಮೈಂಡು ಆ ಕೆಲಸದ ಮೇಲೆ ಫೋಕಸ್ ಆಗುತ್ತೆ. ಅವಾಗೆಲ್ಲ ಒಂದು ಕಡೆ ಹೊರಗಡೆ ಬರ್ತೀರ ಅಂತ ಹೇಳ್ಬೋದು. ನೋಡಿ, ತುಲಾರಾಶಿಯವ್ರಿಗೂ ಶುಕ್ರ ಅಧಿಪತಿ ಆಗಿರ್ತಾನೆ. ಅವರು ಕೂಡ ಯಾವುದಾದ್ರೂ ಬಿಳಿ ಬಣ್ಣದ ಹೂವನ್ನು ತಗೊಂಡೋಗಿ ಎಲ್ಲಾದರೂ ಡೊನೇಟ್ ಮಾಡೋದು, ದೇವಸ್ಥಾನಕ್ಕೆ ಕೊಡೋದು, ಅಥವಾ ಮೊಸರನ್ನವನ್ನು ಕೂಡ ನೀವು ಕೊಡ್ಬೋದು, ಅಥವಾ ಹಾಲು ಮೊಸರನ್ನ ಕೂಡ ನೀವು ಡೊನೇಟ್ ಮಾಡ್ಬೋದು ದೇವಸ್ಥಾನಕ್ಕೆ. ಅದೇ ರೀತಿ ವೃಶ್ಚಿಕ ರಾಶಿಯವ್ರಿಗೆ ತುಂಬ ಟೈಮ್ ಚೆನ್ನಾಗಿದೆ. ಪಾಪ ತುಂಬ ಕಷ್ಟದಲ್ಲಿದ್ದರೂ ಕೂಡ ಆದರೂ ತುಂಬ ಟೈಮ್ ಚೆನ್ನಾಗಿರೋದಕ್ಕೆ ವೃಶ್ಚಿಕ ರಾಶಿಯವರು ಎಂಥ ಕೆಲಸ ಕಾರ್ಯ ಮಾಡಿದ್ರು ಸ್ವಲ್ಪ ಮಟ್ಟಿಗೆ ಓಕೆ. ಯಾಕಂದರೆ ಗುರು ಬದಲಾವಣೆ ಆಗೋವರೆಗೂ ವೃಶ್ಚಿಕ ರಾಶಿಯವ್ರಿಗೆ ನಿಮ್ಮದೇ ಟೈಮ್ ಅಂತ ಹೇಳ್ಬೋದು. ಯಾವುದೇ ಕೆಲಸ ಕಾರ್ಯ, ರಿಯಲ್ ಎಸ್ಟೇಟ್ ಆಗಿರ್ಬೋದು, ಅಂಗಡಿ ಬಿಸ್ನೆಸ್ ಆಗಿರ್ಬೋದು, ಮನೆ ಕೆಲಸದವರಾಗಿರ್ಬೋದು, ದೊಡ್ಡ ಬಿಲ್ಡರ್ಸ್ ಆಗಿರ್ಬೋದು, ಯಾರೇ ಆದರೂ ವೃಶ್ಚಿಕ ರಾಶಿಯವರಿಗೆ ಸೂಪರ್ ಅಂತ ಹೇಳ್ತೀನಿ. ವೃಶ್ಚಿಕ ರಾಶಿಯವರು ಯಾವುದೇ ಕೆಲಸ ಕಾರ್ಯ ಮಾಡಿದ್ರು ತುಂಬ ಅದರಲ್ಲಿ ಗೆಲುವನ್ನು ನೋಡ್ತೀರಾ. ಗುರು ಐದನೇ ದೃಷ್ಟಿ ಕೂಡ ಇರುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ತುಂಬ ಪಾಸಿಟಿವ್. ವೃಶ್ಚಿಕ ರಾಶಿಯವರು ತೊಗರಿ ಕಾಳು, ತೊಗರಿ ಬೇಳೆ, ರೆಡ್ ಫ್ರೂಟು, ರೆಡ್ ತರಕಾರಿ ಇಂಥದನ್ನು ಯಾರಿಗಾದ್ರೂ ಒಂದೆರಡು ದಾನ ಮಾಡಿ, ಅದು ನಿಮ್ಮ ಫಲಗಳನ್ನ ಹೆಚ್ಚಿಸ್ತಾ ಹೋಗುತ್ತೆ. ಅಂದರೆ ನಿಮ್ಮ ಅದೃಷ್ಟವನ್ನು ದುಪ್ಪಟ್ಟು ಮಾಡುತ್ತೆ. ಏನೋ ತಗೊಂಡು ನಾವೇ ತಿಂದರೆ ಅದು ಒಂಥರ, ಆದರೆ ಅದನ್ನು ಒಂದು 4 ಜನಕ್ಕೆ ಕೊಟ್ಟಾಗ ನಿಮ್ಮ ಕರ್ಮ ಫಲಗಳು ಇನ್ನೂ ನಿಮಗೆ ಹೆಚ್ಚುತ್ತಾ ಹೋಗುತ್ತೆ. ಅಂದರೆ ನಿಮ್ಮ ಕರ್ಮ ಕಳೀತಾ ಹೋಗುತ್ತೆ. ನಿಮ್ಮ ಏನು ನಿಮ್ಮ ಅದೃಷ್ಟ ಏನಿದೆ ಈ ಟೈಮಲ್ಲಿ ಅದನ್ನು ನೀವು ಪಾಸಿಟಿವ್ ಮಾಡ್ಕೊಳ್ತಾ ಹೋಗ್ತೀರಾ. ಮತ್ತು ಧನುರಾಶಿ
ಮೇಡಮ್, ಮುಂದಿನ ರಾಶಿ ನೋಡೋಣ, ಒಂದು ಬ್ರೇಕ್ ತಗೊಳ್ಳೋಣ. ಅದಕ್ಕೂ ಮುಂಚೆ ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಪುಟ್ಟ ವಿರಾಮ ಆದಮೇಲೆ.
ಓಕೆ.
ದೊಡ್ಡ ಮನೆ ಬಿರಿಯಾನಿ ಮಸಾಲ. ದೊಡ್ಡ ಮನೆ ಬಿರಿಯಾನಿ ಮಸಾಲೆ ಇರ್ಬೇಕಾದ್ರೆ ಟೇಸ್ಟಿ ಬಿರಿಯಾನಿ ತಿನ್ನಕ್ಕೆ ಹೊರಗಡೆ ಯಾಕೆ ಹೋಗ್ಬೇಕು?
Dodmane Masala, the taste of tradition.
Gold loan interest ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ನಾನ್ ಭರತನಾಟ್ಯ ಡಾನ್ಸರ್. 20 ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟು ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ಸಿದ್ದು 2.0 ಸರ್ಕಾರಕ್ಕೆ 2.5 ವರ್ಷ ಒಪ್ಪಂದ ಆಗಿತ್ತ? ಡಿಕೆ ಸಿಎಂ ಆಗ್ತಾರಾ? ಸುಲಭಕ್ಕೆ ಯಾವುದೂ ಸಿಕ್ಕಿಲ್ಲ. ಹೇಗಿತ್ತು ಹೋರಾಟ?
ಓಡೋಗೋ ಮನುಷ್ಯ ಅಲ್ಲ. ಗಾಂಧಿ ಕುಟುಂಬ ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಕೆಲಸ ಮಾಡ್ಕೊಂಡು ಹೋಗು ಅಂತ ಹೇಳ್ತಾರೋ ಆ ಕೆಲಸವನ್ನು ನಾನು ಮಾಡ್ಕೊಂಡು ಹೋಗ್ತೇನೆ.
ಹೋರಾಡಲು ನಾನೆಂದು ಮುಂದೆ.
ಮತ್ತೊಮ್ಮೆ ವೇಟಿಂಗ್ ಲಿಸ್ಟ್ನಲ್ಲಿ ಡಿಕೆ ಶಿವಕುಮಾರ್ ಸೀಟ್ ಕನ್ಫರ್ಮ್ ಆಗುತ್ತಾ?
ನಾವು ಪರ್ಮನೆಂಟ್ ಆಗಿರಕ್ ಆಗಲ್ಲ.
ನೆಕ್ಸ್ಟ್ 2.5 ಚಾಲೆಂಜ್ ವೀಕ್ಷಿಸಿ ಗ್ಯಾರಂಟಿ ಸ್ಪೆಷಲ್ ಬೆಳಗ್ಗೆ 11:30ಕ್ಕೆ.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ಮೇಡಮ್. ಮುಂದಿನ ರಾಶಿ ಧನುರಾಶಿ ಬಗ್ಗೆ ತಿಳಿಸ್ಕೊಡ್ಬೇಕಾಗಿದೆ.
ಧನುರಾಶಿ ಅಂತ ಬಂದಾಗ ಧನುರಾಶಿಯವ್ರಿಗೆ ತುಂಬ ಟೈಮ್ ಕೆಟ್ಟಿದೆ. ಯಾಕಂದರೆ 4ರಲ್ಲಿ ಶನಿ ಇರ್ತಾರೆ, ಗುರು ಅಷ್ಟಮದಲ್ಲಿರ್ತಾರೆ, ಮತ್ತು ಚಂದ್ರ ನೋಡಿ ಬುಧ, ಕುಜ ಮತ್ತು ಸೂರ್ಯ ಅನ್ನೋ 3 ಗ್ರಹಗಳು 12ನೇ ಮನೆಗೆ ಬಂದಿರ್ತಾರೆ. ಸೊ ವ್ಯಯಸ್ಥಾನದಲ್ಲಿರ್ತಾರೆ. ಏನೇ ಕೆಲಸ ಕಾರ್ಯ ಮಾಡಿದ್ರು ತುಂಬ ಹುಷಾರಾಗಿರಿ ಧನುರಾಶಿಯವರು. ನೋಡಿ, ನೀವು ಅರ್ಶಿನವನ್ನು ಅತಿ ಹೆಚ್ಚು ಯೂಸ್ ಮಾಡಿ. ನೀವು ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಅಥವಾ ಒಂದು ಅರ್ಶಿನದ ಕೊಂಬನ್ನು ಯಾವಾಗಲೂ ನಿಮ್ಮ ಜೊತೆಯಲ್ಲಿ ಕ್ಯಾರಿ ಮಾಡಿ. ಅದು ನಿಮಗೆ ತುಂಬ ಪ್ರೊಟೆಕ್ಷನನ್ನು ಕೊಡುತ್ತೆ. ಯಾವುದೇ ಒಂದು ನೆಗೆಟಿವ್ನ ನಿಮ್ಮಲ್ಲಿಂದ ರಿಮೂವ್ ಮಾಡುತ್ತೆ, ಮತ್ತು ಯಾವುದೇ ಒಂದು ಕಣ್ಣು ದೃಷ್ಟಿ ಆಗ್ದಂಗೆ ಕಾಪಾಡುತ್ತೆ. ಒಂದು ಅರ್ಶಿನದ ಕೊಂಬನ್ನು ಅತಿ ಹೆಚ್ಚು ನೀವು ಯಾವಾಗಲೂ ಜೊತೇಲಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಅದು ರೆಮಿಡಿ. ಮತ್ತು ಕಡಲೆಬೇಳೆ, ಕಡಲೆಕಾಳನ್ನು, ಕಡಲೆ ಹಿಟ್ಟಿಂದ ಮಾಡಿರ್ತಕ್ಕಂಥ ಯಾವುದಾದ್ರೂ ಸ್ವೀಟನ್ನು ಕೂಡ ನೀವು, ಅದು ಯೆಲ್ಲೋ ಕಲರ್ ಸ್ವೀಟನ್ನು ಕೂಡ ನೀವು ಯಾರಿಗಾದ್ರೂ ದಾನ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಮಕರ ರಾಶಿಯವ್ರಿಗೆ ಓಕೆ, ಮಕರ ರಾಶಿಯವ್ರಿಗೂ ತುಂಬ ಟೈಮ್ ಚೆನ್ನಾಗಿದೆ. ಅವರು ಕೂಡ ಕೆಲಸ ಕಾರ್ಯಗಳಲ್ಲಿ ಪ್ರೋಗ್ರೆಸ್ನ ಕಾಣ್ತಾ ಹೋಗ್ತಾರೆ. ಇದು ಕೂಡ ಇನ್ನು ಒಂದು ತಿಂಗಳು ಇರುತ್ತೆ. ಈ ಒಂದು ತಿಂಗಳು ಕೂಡ, ಒಂದು ತಿಂಗಳನ್ನ ಇನ್ನೊಂದು 15 ದಿನ ಇರುತ್ತೆ. 15 ದಿನ ಮಕರ ರಾಶಿಯವ್ರಿಗೆ ತುಂಬ ಟೈಮ್ ನಿಮ್ಮದೇ ಅಂತ ಹೇಳ್ಬೋದು. ಯಾಕಂದರೆ ಗುರು ಒಳ್ಳೆ ಸ್ಥಾನದಲ್ಲಿರ್ತಾರೆ. ಅದೇ ರೀತಿ ನೋಡಿ, ಯಾವುದೇ ಕೆಲಸ ಕಾರ್ಯದಲ್ಲೂ ಮಕರ ರಾಶಿಯವರಿಗೆ ಜಯ ಅಂತಲೇ ಹೇಳ್ಬೋದು. ಮತ್ತು ತಾಯಿಯ ಆರೋಗ್ಯ ಮತ್ತು ತಂಗಿ ತಮ್ಮನಿಂದ ಸ್ವಲ್ಪ ಎಲ್ಲೋ ಒಂದು ಕಡೆ ಒಂದು ಮನಸ್ತಾಪ ಇರುತ್ತೆ. ಅದೊಂದು ಬಿಟ್ಟರೆ ಮಕರ ರಾಶಿಯವರಿಗೆ ತುಂಬ ಟೈಮ್ ಚೆನ್ನಾಗಿದೆ ಅಂತ ಹೇಳ್ತೀನಿ. ಸೊ ಮಕರ ರಾಶಿಯವರು ಏನಪ್ಪ ಮಾಡಬೇಕು ಅಂತಂದರೆ, ಎಲ್ಲೋ ಒಂದು ಕಡೆ ಎಳ್ಳಿನಿಂದ ಮಾಡಿರ್ತಕ್ಕಂಥ ಒಂದು ಸಿಹಿ ಯಾವುದಾದ್ರೂ ಒಂದು ವಸ್ತುವನ್ನು, ಸ್ವೀಟ್ ಆಗಿರ್ಬೋದು ಅಥವಾ ಏನೋ ಖಾರ ಏನಾಗುತ್ತೋ ಅದನ್ನು ನೀವು ದಾನ ಮಾಡಬೇಕಾಗುತ್ತೆ. ಎಳ್ಳೆಣ್ಣೆಯನ್ನು ಕೂಡ ನೀವು ಎಲ್ಲಾದರೂ ಡೊನೇಟ್ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಕುಂಭರಾಶಿಯವ್ರಿಗೂ ತುಂಬ ಟೈಮ್ ಚೆನ್ನಾಗಿದೆ. ಆದರೆ ಮನಸ್ಥಿತಿ ಸ್ವಲ್ಪ ಕೆಡುತ್ತೆ ಅಂತ ಹೇಳುತ್ತೆ. ಎಲ್ಲೋ ಒಂದು ಕಡೆ ಜಗಳ, ಕಾಂಟ್ರವರ್ಸಿ ಜಾಸ್ತಿ ಮಾಡ್ಕೊಳ್ತಾರೆ ಕುಂಭರಾಶಿಯವರು. ಹಾಗಾಗಿ ಕುಂಭರಾಶಿಯವರು ಏನಪ್ಪ ಮಾಡಬೇಕು ಅಂತಂದರೆ, ತೆಂಗಿನಕಾಯಿ, ಯಾಕಂದರೆ ರಾಶಿಯಲ್ಲಿ ರಾಹು ಇರೋದ್ರಿಂದ ತೆಂಗಿನಕಾಯಿನ ದೇವಸ್ಥಾನದಲ್ಲಿ ಅತಿ ಹೆಚ್ಚು ತೆಂಗಿನಕಾಯಿನ ಒಡೆಸಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಇವಾಗ ತುಂಬ ದೇವ್ರ ದರ್ಶನಕ್ಕೆ ದೇವಸ್ಥಾನಕ್ಕೆ ಹೋಗೋದು ಬೇರೆ, ಆದರೆ ಆ ತೆಂಗಿನಕಾಯಿನ ಕೊಡೋದು ಬೇರೆ, ಅದನ್ನು ಒಡೆದು ಪೂಜೆ ಮಾಡೋದು ಬೇರೆ. ಇದನ್ನು ಮಾಡಿದಾಗ ಎಲ್ಲೋ ಒಂದು ಕಡೆ ಕುಂಭರಾಶಿಯವ್ರಿಗೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಕೊನೆಯದಾಗಿ ಮೀನರಾಶಿಯವ್ರಿಗೆ ತುಂಬ ಟೈಮ್ ಕೆಟ್ಟಿದೆ.
ಮತ್ತು 9ನೇ ಮನೆ ಮತ್ತು 8ನೇ ಮನೆಯಲ್ಲಿ ಎಲ್ಲೋ ಶುಕ್ರ ಇರ್ತಾರೆ, ರಾಶಿಯಲ್ಲಿ ಶನಿ ಇರ್ತಾರೆ, 12ನೇ ಮನೇಲಿ ರಾಹು ಇರ್ತಾರೆ. ತುಂಬ ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡಿರೋದು ಕೂಡ ಮೀನರಾಶಿನೇ ಆಗಿರುತ್ತೆ. ಆದರೆ ಎಲ್ಲೋ ಒಂದು ಕಡೆ ಬುಧ ಮತ್ತು ಕುಜ ಸೂರ್ಯ ತುಂಬ ಚೆನ್ನಾಗಿದ್ದಾರೆ, ಅವರು 9ನೇ ಮನೆಗೆ ಬಂದಿದ್ದಾರೆ. ನಿಮ್ಮ ಹಿರಿಯರಿಂದ ಏನಾದರೂ ಹೆಲ್ಪ್ ಆದರೆ ನಿಮ್ಗಾಗತ್ತೆ. ಅದು ಕೂಡ ಈ ಒಂದು 15 ದಿನ ಟೈಮ್ ಇದೆ, 15 ದಿನದಲ್ಲಿ ತುಂಬ ಚೆನ್ನಾಗಾಗತ್ತೆ ಮೀನರಾಶಿಯವ್ರಿಗೆ. ಅದಾದಮೇಲೆ ಮತ್ತೆ ಟೈಮ್ ಕೆಡೋದು ಮೀನರಾಶಿಯವ್ರಿಗೇ. ಹಾಗಾಗಿ ಮೀನರಾಶಿಯವರು ತುಂಬ ಅಂದರೆ ನೀವು ಅಷ್ಟೇ ಮೀನರಾಶಿಯವರು ಕಡಲೆಕಾಳು, ಕಡಲೆಬೇಳೆ, ದಕ್ಷಿಣ ಮೂರ್ತಿಯ ಒಂದು ಟೆಂಪಲ್ನ ವಿಸಿಟ್ ಮಾಡೋದು, ಅಥವಾ ಗಂಧವನ್ನು ಅತಿ ಹೆಚ್ಚು ಯೂಸ್ ಮಾಡೋದು, ಈ ಅರಿಶಿಣವನ್ನು ಯೂಸ್ ಮಾಡೋದು, ನಿಮ್ಮ ಒಂದು ಗ್ಲಾಸ್ ನೀರಿಗೆ ಒಂದೇ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಅದನ್ನು ಕುಡಿಯೋದು, ಇದೆಲ್ಲ ಮಾಡಿದ್ರೆ ನಿಮಗೆ ಮೀನರಾಶಿಯವ್ರಿಗೆ ತುಂಬ ಸಕ್ಸಸ್ನ ಕಾಣ್ತಾ ಹೋಗ್ತೀರಾ ಮೀನರಾಶಿಯವರು.
ಓಕೆ ಮ್ಯಾಮ್, 12 ರಾಶಿಯವರು ಏನು ಮಾಡಬೇಕು ಅಂತ ಹೇಳಿದ್ರಿ, ಹೇಗಿದೆ ಸಮಯ ಅಂತ ಹೇಳಿದ್ರಿ. ಒಬ್ಬರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ಹಲೋ ಮೇಡಮ್, ಹೇಳಿ.
ಸರ್, ನಮಸ್ತೆ. ಹೇಳಿ ಸರ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ಮೈಸೂರಿಂದ ವಿಶ್ವನಾಥ್ ಅಂತ. ನಮ್ಮ ಮಗನ ಬಗ್ಗೆ ವಿಚಾರಿಸ್ಬೇಕು.
ಸರಿ, ಯಾರ ಬಗ್ಗೆ ಕೇಳಬೇಕಿತ್ತು? ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ಮಗನ ಹೆಸರು ಉಪೇಂದ್ರ ಅಂತ.
ಓಕೆ,
28-10-1996.
ಒಂದು ನಿಮಿಷ, ಇನ್ನೊಂದ್ಸರಿ ಹೇಳಿ.
28-10-1996.
ಓಕೆ, ಹುಟ್ಟಿದ ಸಮಯ?
ಎಸ್,
ಸೋಮವಾರ 7:05 ರಾತ್ರಿ.
ಓಕೆ ಸರ್, 7:05 ಅಲ್ವಾ?
7:05 ರಾತ್ರಿ.
ಹೌದು, ರಾತ್ರಿ ರಾತ್ರಿ.
ಸರ್
ಓಕೆ ಸರ್, ಏನು ಪ್ರಶ್ನೆ ಇದೆ ಕೇಳಿ, ಸ್ವಲ್ಪ ಜೋರಾಗಿ ಮಾತಾಡಿ.
ಸರ್ ನಮಸ್ತೆ ಸರ್.
ಮದುವೆ ಬಗ್ಗೆ ವಿಚಾರಿಸ್ಬೇಕು ಮೇಡಮ್.
ಸರ್ ನಿಮ್ಮ ಮಗಂದು ವೃಷಭ ರಾಶಿ, ವೃಷಭ ಲಗ್ನ, ಕೃತಿಕ ನಕ್ಷತ್ರ ಬರುತ್ತೆ.
ಹೌದು ಮೇಡಮ್.
ಏನು ಮಾಡ್ತಿದ್ದಾರೆ ಸರ್ ಇವಾಗ?
ಸರ್ಕಾರಿ ನೌಕರರಾಗಿದ್ದಾರೆ. 5-6 ಕಡೆ ಹುಡುಕಿದ್ದೀವಿ, ಹೆಣ್ಣು ಸೆಟ್ ಆಯ್ತಿಲ್ಲ.
ಹಾಂ ಹಾಂ, ನಿಮ್ಮ ಮಗನಿಗೆ ರಾಹುದಶೆ ನಡೀತಾ ಇದೆ. 2033ರವರೆಗೂ ರಾಹುದಶೆಯಲ್ಲೇ ಇರ್ತಾರೆ, ಅದಾದಮೇಲೆ ಗುರುದಶೆಗೆ ಬರ್ತಾರೆ. ಸೊ ನಿಮ್ಮ ಮಗನಿಗೆ ಮದುವೆ ಅಂತ ಬಂದಾಗ ನೋಡಿ, ಲಗ್ನ ಬಂದು ವೃಷಭ ಲಗ್ನ ಇರುತ್ತೆ. ನಿಮ್ಮ ಮಗನ ಸಪ್ತಮಾಧಿಪತಿ ಶುಕ್ರ ಅವರು ಬಂದು 5ನೇ ಮನೇಲಿರ್ತಾರೆ. ಅವರು ರಾಹು ಜೊತೆ ಇರೋದ್ರಿಂದ ಇವಾಗ ರಾಹು ದಶೆ ನಡೀತಾ ಇರೋದ್ರಿಂದ ಸ್ವಲ್ಪ ಟೈಮ್ ತಗೊಳ್ತಾ ಇದೆ ಅಂತ ಹೇಳುತ್ತೆ. ಸೊ ಅವ್ರಿಗೆ ಇವಾಗ ರಾಹು ದಶ ಬುಧ ಭುಕ್ತಿ ನಡೀತಾ ಇದೆ. ರಾಹು ದಶೆ ಬುಧ ಭುಕ್ತಿ ನಡೀತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ಸ್ವಲ್ಪ ಟೈಮ್ ತಗೊಳುತ್ತೆ. ಅದು ಬಿಟ್ಟರೆ ಯಾಕಂದರೆ ಬುಧ ಬಂದು ಅವ್ರಿಗೆ 6ನೇ ಮನೇಲಿ ಇರ್ತಾರೆ. 6ನೇ ಮನೇಲಿದ್ದಾಗ ಎಲ್ಲೋ ಜಗಳ, ಕೋಪ, ಕದನ ಈ ಥರ ಆಗ್ತಾ ಇರುತ್ತೆ ಈ ಟೈಮಲ್ಲಿ. ಸೊ 2026 ಆದಮೇಲೆ 2000 ಜನವರಿ 26ರಿಂದ ಚೆನ್ನಾಗಿದೆ ಸರ್. ಈ ನೆಕ್ಸ್ಟ್ ಇಯರು 2026 ಜಾನ್ವರಿ ಫೆಬ್ರವರಿಯಿಂದ ತುಂಬ ಟೈಮ್ ಚೆನ್ನಾಗಿದೆ. ಆವಾಗ ಬೇಕಾದರೆ ನಿಮ್ಮ ಮಗನಿಗೆ ಮದುವೆ ಮಾಡ್ಬೋದು. ಮದುವೆಗೆ ತುಂಬ ಒಳ್ಳೆ ಟೈಮು, ಆಗ ಸೆಟ್ ಆಗುತ್ತೆ, ಆವಾಗ ಸೆಟ್ ಆಗುತ್ತೆ. ಮತ್ತು ಮುಖ್ಯವಾಗಿ ಏನಪ್ಪ ಅಂತಂದರೆ ನಿಮ್ಮ ಮನೇಲಿ ಯಾರಿಗಾದರೂ ತುಂಬ ಹೆಲ್ತ್ ಅಪ್ಸೆಟ್ ಆಗುತ್ತೆ ಅಂತ ಹೇಳುತ್ತೆ. ಅವ್ರ ಜಾತಕ ನೋಡಿದಾಗ ಹೆಲ್ತ್ಗೆ ಪ್ರಾಬ್ಲಮ್ ಇರುತ್ತೆ. ಹೆಲ್ತ್ ಅಂತ ಅಂದರೆ ಸಿವಿಯರು ಕ್ಯಾನ್ಸರ್ ಆಗಿರ್ಬೋದು, ಅಥವಾ ಗರ್ಭಕೋಶದ ಒಂದು ಕ್ಯಾನ್ಸರ್ ಆ ಥರ ಒಂದು ಇದು, ಅಥವಾ ಕಿಡ್ನಿ ಸಮಸ್ಯೆ ಆಗಿರ್ಬೋದು, ಈ ಥರ ಸಮಸ್ಯೆ ಅತಿ ಹೆಚ್ಚು ಕಾಡ್ತಾ ಹೋಗುತ್ತೆ. ನಿಮ್ಮ ಕುಟುಂಬದಲ್ಲಿ ಯಾರಿಗೇ ಆಗಿರ್ಬೋದು, ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಏನು ಪರಿಹಾರ ಹೇಳಿದ್ರು ಖಂಡಿತ ಅದು ಮಾಡಿದ್ರೆ ಒಳ್ಳೆಯದಾಗುತ್ತೆ. ಮೇಡಮ್, ಕಾರ್ಯಕ್ರಮ ಮುಗಿಸೋ ಟೈಮ್ ಆಯಿತು. ಇವತ್ತಿನ 12 ರಾಶಿ ಬಗ್ಗೆ ಮತ್ತು ಅವ್ರಿಗೆ ಏನೆಲ್ಲ ಮಾಡಬೇಕು ಅನ್ನೋ ಸಿಂಪಲ್ ರೆಮಿಡಿ ಹೇಳ್ಕೊಟ್ರಿ, ತುಂಬ ಉಪಯುಕ್ತ ಆಗುತ್ತೆ. ಖಂಡಿತ ಅದನ್ನು ಮಾಡ್ತಾರೆ, ಮಾಡಿ ಕೂಡ ತಿಳಿಸ್ತಾರೆ, ಹೌದು ಇದರಿಂದ ತುಂಬ ಪಾಸಿಟಿವ್ ಆಗಿದೆ ಅಂತ ಹೇಳಿ.
ಹೌದು ಹೌದು.
ಧನ್ಯವಾದ ಮೇಡಮ್.
ನೋಡಿ, ಇಷ್ಟೊತ್ತು ಏನು ರೆಮಿಡಿ ಹೇಳಿದೆ, ಖಂಡಿತವಾಗ್ಲೂ ಅದನ್ನು ಮಾಡ್ತಾ ಬನ್ನಿ. ಅದು ಒಂದು ದಿನದ್ದಲ್ಲ, ನಿಮಗೆ 1 ಮಂತ್, ಹೆಚ್ಚು ಕಮ್ಮಿ ಒಂದು ತಿಂಗಳು ಗ್ರಹಗಳು ಹಾಗಾಗೆ ಇರ್ತವೆ. ಹಾಗಾಗಿ ಒಂದು ತಿಂಗಳು ಕೂಡ ಪೂರ್ತಿ ನೀವು ಅದನ್ನು ಮಾಡ್ತಾಯಿರಿ, ಒಂದು ದಿನ ಬಿಡ್ದಂಗೆ ಖಂಡಿತವಾಗ್ಲೂ ರಿಸಲ್ಟ್ನ ನೋಡೇ ನೋಡ್ತೀರಾ. ಯಾಕಂದರೆ ಅದು ಯಾವ ಯಾವ ಗ್ರಹಕ್ಕೆ ಸಂಬಂಧಪಟ್ಟಿರೋವಂಥದ್ದೇ ನಿಮಗೆ ರೆಮಿಡಿ ಕೊಟ್ಟಿರ್ತೀನಿ. ಹಾಗಾಗಿ ಇಷ್ಟೊತ್ತು ನೋಡಿರೋ ಎಲ್ಲ ನನ್ನ ವೀಕ್ಷಕರಿಗೂ ಕೂಡ ನನ್ನ ಒಂದು ಧನ್ಯವಾದನ ತಿಳಿಸ್ತಾ ನನ್ನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ಅದು ಇವತ್ತು ಸಾಕಷ್ಟು ಜನ ಕರೆ ಮಾಡಿದ್ದೀರಾ, ಯಾರಿಗೆಲ್ಲ ಕರೆ ಸಿಕ್ಕಿಲ್ಲ ಸ್ಕ್ರೀನ್ ಮೇಲೆ ಬರ್ತಿದ್ದಂತಹ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಸಮಸ್ಯೆ ಏನಿದೆ ಅಂತ ಹೇಳ್ಕೊಂಡು ನೀವು ಸ್ವಲ್ಪ ವಿಧಾನದಲ್ಲಿ ಪರಿಹಾರವನ್ನು ಪಡ್ಕೋಬೋದು. ನೇರವಾಗಿ ಕೂಡ ಭೇಟಿ ಮಾಡ್ಬೋದು ಅಥವಾ ಆನ್ಲೈನಲ್ಲಿ ಕೂಡ ಹೇಳಿ ಏನದಕ್ಕೆ ಪರಿಹಾರವನ್ನು ತಿಳಿಸ್ಕೊಡ್ತಾರೆ. crystal ಸ್ಟೋನ್ ಅದನ್ನು ಆನ್ಲೈನಲ್ಲಿ ಕೂಡ ನೀವು ಎಲ್ಲಿರ್ತೀರಾ ಅಲ್ಲಿಗೆ ಡೆಲಿವರಿ ಕೂಡ ಸಿಗುತ್ತೆ. ತುಂಬ ಜನ ಇದನ್ನು ಟ್ರೈ ಮಾಡಿದ್ದಾರೆ ಕೂಡ, ತುಂಬಾ ಪಾಸಿಟಿವ್ ಆಗಿದೆ. ತುಂಬ ಸುಲಭ ವಿಧಾನದಲ್ಲಿ ತಗೊಳ್ಳೋಂತಹ ಪರಿಹಾರ ಆಗಿದ್ರಿಂದ ಸೊ ನಿಮ್ಗೆ ಏನು ಸಮಸ್ಯೆ ಇದೆ ಇದಕ್ಕೆ ನೀವು ತಗೊಳ್ಬೋದಾಗಿದೆ ಪರಿಹಾರ. ಸೊ ಸ್ಕ್ರೀನ್ ಮೇಲ್ ಕಾಣ್ತಿರೋದಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಆಯುರ್ಬಲ ಎ ಅಂದರೆ ಆರ್ಥ್ರೈಟಿಸ್ ಅಂತ. ಯಾವುದೇ ಥರನಾದಂಥ ಜಾಯಿಂಟ್ಸ್ ಪೇನ್ ಇರಲಿ, ಮಂಡಿ ನೋವು ಇರಲಿ, ಬ್ಯಾಕ್ ಪೇನ್ ಇರಲಿ, ಶೋಲ್ಡರ್ ಪೇನ್ ಇರಲಿ, 5 ತಿಂಗಳು ಸೇವನೆ ಮಾಡಿ ಗುಣವಾಗುತ್ತೆ.